ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಮೊದಲನೇ ಟಾಸ್ಕ್ ಅಲ್ಲಿ ಮತ್ತೆ ಎರಡನೇ ಟಾಸ್ಕ್ ಅಲ್ಲಿ ಯಾರು ಗೆದ್ದಿದ್ರು, ಯಾರ ಪರ್ಫಾರ್ಮೆನ್ಸ್ ಹೇಗೆ ಹೇಗಿತ್ತು, ಅಕ್ಕ ತಮ್ಮನ ಮುಂದೆ ಸೋತು ಸುಣ್ಣಾದ ಜೋಡಿ ಎತ್ತುಗಳಂತೆಲ್ಲ ಮಾತಾಡಿದ್ವಿ. ಮತ್ತು ಮೂರನೇ ಟಾಸ್ಕ್ ನಾಲ್ಕನೇ ಟಾಸ್ಕ್ ಗೆದ್ದಿದ್ದು ಯಾರು, ಈ ಟಾಸ್ಕ್ ಯಾವ ರೀತಿ ಇತ್ತು, ಫಿಸಿಕಲ್ ಟಾಸ್ಕ್ ಇಲ್ಲ ಮೈಂಡ್ ಗೇಮ್ ಟಾಸ್ಕ್ ಅಂತ ಇದ್ರ ಬಗ್ಗೆ ಮಾತಾಡೋಣ. ಈ ಟಾಸ್ಕ್ ಅಲ್ಲಿ ಪರ್ಫಾರ್ಮೆನ್ಸ್ ಅಲ್ಲಿ ಟೀಮ್ ಬದಲಾದ್ಮೇಲೆ ತನಿಷಾ ಟೀಮ್ ಅಲ್ಲಿ ಮತ್ತೆ ಸಂಗೀತ ಟೀಮ್ ಅಲ್ಲಿ, ಸಂಗೀತ ಟೀಮ್ ಅಲ್ಲಿ ಮಾತ್ರ ಮೂವರು ಮಹಿಳೆಯರಿದ್ರು. ಅಂದ್ರೆ ಸಂಗೀತ, ನಮ್ರತಾ, ಸಿರಿ ಮತ್ತು ಪ್ರತಾಪ್ ಮಾತ್ರ ಇದ್ರು. ಆದ್ರೆ ತನಿಷಾ ಟೀಮ್ ಅಲ್ಲಿ ಮಾತ್ರ ಪವರ್ಫುಲ್ ಆಗಿರುವ ವಿನಯ್ ಮತ್ತು ಅವಿನಾಶ್, ಮೈಕಲ್, ವರ್ತೂರ್ ಇದ್ರು. ಈ ಟೀಮ್ಗಳ ಪ್ರಕಾರ ನೋಡಿದಾಗ ವೀಕ್ ಟೀಮ್ ಆಗಿ ಖಂಡಿತವಾಗ್ಲೂ ಸಂಗೀತ ಟೀಮ್ ಕಾಣುತ್ತೆ. ಮತ್ತೆ ಈ ಟೀಮ್ ಅಲ್ಲಿ ಗೆದ್ದಿದ್ದಾರು, ಟಾಸ್ಕ್ ಯಾವ ರೀತಿ ಇತ್ತು ಅಂತ ಮಾತಾಡೋಣ. ಚಾನಲ್ ಯಾರನ್ನು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡಿದ್ರೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ವಿಶೇಷವಾಗಿ ಇಲ್ಲಿ ತಂಡ ಅಂತ ಬೇರೆ ಆದಾಗ ಬಿಗ್ ಬಾಸ್ ಗಮನಕ್ಕೂ ಬರುತ್ತೆ, ಈ ತಂಡಗಳು ಈಕ್ವಲ್ ಆಗಿಲ್ಲ, ಸಮತೋಲನ ಎಲ್ಲೋ ಕಳ್ಕೊಂಡಿವೆ. ಆದ ಕಾರಣ ಈ ಟಾಸ್ಕ್ ಗಳಿಗೆ ಫಿಸಿಕಲ್ ಟಾಸ್ಕ್ ಕೊಡೋದು ಬೇಡ ಅಂತ ಆಲೋಚನೆ ಮಾಡ್ತಾರೆ ಬಿಗ್ ಬಾಸ್. ಏನ್ ಮಾಡ್ತಾರೆ, ಮೂರನೇ ಟಾಸ್ಕ್ ಅಲ್ಲಿ ಡ್ರಾಯಿಂಗ್ ಹಾಕೋದ್ ಕೊಡ್ತಾರೆ. ಯಾವ ಯಾವ ರೀತಿ ಅಂದ್ರೆ, ಈಗ ಮೊದಲೇದಾಗಿ ನಾಲ್ಕು ಜನ ಇದ್ರೆ ನಾಲ್ಕು ಜನ ಲೈನ್ ಆಗಿ ನಿಂತ್ಕೊಳ್ಬೇಕು. ಆ ಲೈನ್ ಆಗಿ ನಿಂತ್ಕೊಂಡ್ ಆದ್ಮೇಲೆ ಮೊದಲೇ ಒಬ್ಬ ವ್ಯಕ್ತಿ ಅಲ್ಲಿ ಒಂದು ಡ್ರಾಯಿಂಗ್ ಕೊಡ್ತಾರೆ. ಆ ಚಿತ್ರ ನೋಡು, ಆ ಚಿತ್ರ ಬರೆಯಬೇಕು ಒಂದು ಸ್ಲೇಟ್ ಮೇಲೆ, ಒಂದು ಹಲಿಗೆ ಮೇಲೆ. ಅದಾದ್ಮೇಲೆ ಅದೆಲ್ಲ ಫಾಲೋ ಮಾಡೋಕು ಮೂರ್ ಜನ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ ಒಬ್ಬೊಬ್ಬರಾಗಿ. ಆ ಕರೆಕ್ಟ್ ಆಗಿ ಕೊನೆಯಾಗಿರೋ ವ್ಯಕ್ತಿ ಅದನ್ನ ಗೆಸ್ ಮಾಡ್ಬೇಕು. ಅವ್ರು ಬರೆದಿರೋ ಚಿತ್ರ ಯಾವುದು, ಆ ಚಿತ್ರ ಕರೆಕ್ಟ್ ಆಗಿ ಗೆಸ್ ಮಾಡಿದ್ರೆ ಆ ಟೀಮ್ಗೆ ಪಾಯಿಂಟ್ಸ್ ಬರ್ತವೆ. ಇದೇ ಟಾಸ್ಕ್ ಅಲ್ಲಿ ವಿನಯ್ ಟೀಮ್ ಅವರು ಗೆಲ್ಲಿದ್ದಾರೆ ಅಂತ ಮಾಹಿತಿ ಬರ್ತಾ ಇದೆ. ಏನಕ್ಕಂದ್ರೆ ವಿನಯ್ ಅವರು ಡ್ರಾಯಿಂಗ್ ತುಂಬಾ ಚೆನ್ನಾಗ್ತಂತ ಎಲ್ಲರಿಗೂ ಗೊತ್ತು. ವಿನಯ್ ಡ್ರಾಯಿಂಗ್ ಹಾಕಿದ್ಮೇಲೆ ಆ ಎರಡನೇ ವ್ಯಕ್ತಿ ಇರುವವರು ತುಂಬಾ ಸ್ವಲ್ಪ ತಪ್ಪಾಗಿ ಹಾಕ್ತಾರೆ. ಆಗ ಈಗ ಕೊನೆಗೆ ಗೆಸ್ ಮಾಡಿದ್ ಮಾತ್ರ ವಿನಯ್ ಟೀಮರ್ ಅಂತ ಹೇಳುತ್ತೆ. ಆದ್ರೆ ಸಂಗೀತ ಟೀಮ್ ಅಲ್ಲಿ ಸ್ವಲ್ಪ ಅಡ್ಜಸ್ಟ್ ಆಗಿ ಆ ಡ್ರಾಯಿಂಗ್ ಕರೆಕ್ಟ್ ಆಗಿ ಹಾಕ್ಲಿಲ್ಲ, ವಿಚಿತ್ರ ವಿಚಿತ್ರವಾಗಿ ಡ್ರಾಯಿಂಗ್ ಹಾಕ್ತಾ ಇದ್ರು. ಮತ್ತೆ ಈ ಡ್ರಾಯಿಂಗ್ ಟಾಸ್ಕ್ ಅಲ್ಲಿ ಮಾತ್ರ ಗೆದ್ದಿದ್ದು ಮಾತ್ರ ವಿನಯ್ ಟೀಮ್ ಅಂತ ಹೇಳ್ಬೋದು. ಇನ್ನು ನಾಲ್ಕನೇ ಟಾಸ್ಕ್ ಬಂದ್ಬಿಟ್ಟು ಬುಲ್ಡೋಜರ್ ಟಾಸ್ಕ್ ಅಂತ. ಈ ಟಾಸ್ಕ್ ತುಂಬಾ ಫಿಸಿಕಲ್ ಆಗಿರುತ್ತೆ. ಈ ಟಾಸ್ಕ್ ಅಲ್ಲಿ ಕೂಡ ಸಂಗೀತ ಟೀಮ್ಗೆ ಕಾರ್ತಿಕ್ ಅವ್ರು ಸೇರ್ಕೊಂತಾರ ಅಂತ ಅನುಮಾನ ಕೂಡ ಬರ್ತಾ ಇದೆ. ಏನಕ್ಕಂದ್ರೆ ಬಿಗ್ ಬಾಸ್ ಇಂದ ಒಂದು ಅನೌನ್ಸ್ಮೆಂಟ್ ಬರುತ್ತೆ, ನೀವು ಬೇಕಾದ್ರೆ ಎಷ್ಟು ಅಮೌಂಟ್ ಎಕ್ಸ್ಟ್ರಾ ಪೇ ಮಾಡಿ ಪೇಮೆಂಟ್ ಮಾಡಿ ಕಾರ್ತಿಕ್ ಅವರಿರುವವರು ಕರ್ಕೋಬಹುದು, ಇದರಲ್ಲಿ ಯಾವುದೇ ಉಸ್ತುವಾರಿ ಇರಲ್ಲ, ನೀವು ತಗೋಬಹುದು ಅಂತ ಹೇಳಿ ಬಿಗ್ ಬಾಸ್ ಕಡೆಯಿಂದ ಅನೌನ್ಸ್ಮೆಂಟ್ ಬರುತ್ತೆ. ಇದನ್ನು ಕೇಳ್ಕೊಂಡ ಸಂಗೀತ ಅವರು ಕಾರ್ತಿಕ್ ಅವ್ರಿಗೆ ಕಾಳಾಕಕ್ ಹೋಗ್ತಾರೆ. ಖಂಡಿತವಾಗ್ಲೂ ಕಾರ್ತಿಕ್ ಅವರು ಕೂಡ ಈ ಈ ಗೇಮ್ ಅಲ್ಲಿ ಆಡಿದಾರ ಅಂತೆಲ್ಲ ಅನುಮಾನ ಬರ್ತಾ ಇದೆ. ಮತ್ತೆ ಈ ಬುಲ್ಡೋಜರ್ ಟಾಸ್ಕ್ ಅಲ್ಲಿ ಕೂಡ ತುಂಬಾ ಆಹೋ ಪೋಲಗಳಿದ್ವು, ಸ್ವಲ್ಪ ಫಿಸಿಕಲ್ ಆಗ್ತಾ ಇತ್ತು. ಏನಕ್ಕಂದ್ರೆ ಒಂದು ಗ್ರೌಂಡ್ ಇರುತ್ತೆ, ಅನ್ನೋದ್ರಲ್ಲೆಲ್ಲ ಅಮೌಂಟ್ ಹಾಕಿರ್ತಾರೆ, I five hundred, three hundred, two hundred ಅಂತ. ಈ ಈ ಅಮೌಂಟ್ ಅನ್ನು ಕಲೆಕ್ಟ್ ಮಾಡಿ ಒಂದು ಬ್ಲಾಕ್ ಬಾಕ್ಸ್ ಕೊಟ್ಟಿರ್ತಾರೆ. ಆ ಬಾಕ್ಸ್ ಅಲ್ಲೆಲ್ಲ ಅಮೌಂಟ್ ಹಾಕ್ಬೇಕು. ಇದಕ್ಕೆ ಬುಲ್ಡೋಜರ್ ಟಾಸ್ಕ್ ಕರೆದಿದ್ದು ಹೇಗಂದ್ರೆ, ಒಂದು ಬುಲ್ಡೋಜರ್ ತರ ಇರುತ್ತೆ, ಅದ್ರಲ್ಲಿ ಒಳಗಡೆ ಮನುಷ್ಯ ಒಬ್ಬ ಸೇರ್ಕೊಂಡು ಅದರಿಂದನೇ ಮೂವ್ ಮಾಡ್ತಾ ಮೂವ್ ಮಾಡ್ತಾ ನಡ್ಕೊಂಡು ಹೋಗ್ತಿರ್ಬೇಕು. ಆ ನಡ್ಕೊಂಡು ಹೋದಾಗ ಆ ಮನಿ ಎಲ್ಲ ಕಲೆಕ್ಟ್ ಮಾಡ್ಕೊಂಡು ಒಂದು ಬಾಕ್ಸ್ ಅಲ್ಲಿ ಹಾಕ್ಬೇಕು. ಮತ್ತೆ ಈ ಟಾಸ್ಕ್ ಅಲ್ಲಿ ಕೂಡ ವಿನಯ್ ಅವ್ರ ಟೀಮ್ ಅಂದ್ರೆ ತನೀಶ್ ಅವ್ರ ಟೀಮ್ ಪರ್ಫಾರ್ಮೆನ್ಸ್ ಚೆನ್ನಾಗಿತ್ತು. ಈ ಟಾಸ್ಕ್ ಅಲ್ಲಿ ಸಂಗೀತ ಮತ್ತು ಸಿರಿ ಮೇಡಮ್ ಅವ್ರು ಇಬ್ರು ಆಡಲ್ಲ, ನಮ್ರತಾ ಮತ್ತು ಪ್ರತಾಪ್ ಅವರು ಈ ಟಾಸ್ಕ್ ಆಡ್ತಾರೆ. ಮತ್ತೆ ಈ ಕಡೆ ಟಾಸ್ಕ್ ಅಲ್ಲಿ ಮೈಕಲ್ ಅವರು ಮತ್ತು ವಿನಯ್ ಅವರು ಈ ಟಾಸ್ಕ್ ಆಡಿದ್ದಾರೆ. ಈ ಈ ಟಾಸ್ಕ್ ಅಲ್ಲಿ ಕೂಡ ವಿನಯ್ ಟೀಮ್ ಗೆದ್ದಿದೆ ಅಂತ ಹೇಳ್ಬೋದು.
ಸಂಗೀತಕ್ಕೆ ಮತ್ತೊಂದು ಸಂಕಷ್ಟ ಬಂತ ಅಂತ ಹೇಳ್ಬೋದು. ಈ ವಿಶೇಷವಾಗಿ ಈ ಟಾಸ್ಕ್ಗಳಲ್ಲಿ ಎರಡು ಟಾಸ್ಕ್ಗಳಲ್ಲಿ ಮೂರು ಮತ್ತು ನಾಲ್ಕು ಟಾಸ್ಕ್ಗಳಲ್ಲಿ ವಿನಯ್ ಟೀಮ್ ಗೆದ್ದಿದೆ ಅಂತಾನೆ ಹೇಳ್ಬೋದು. ಒಂದು ಫಿಸಿಕಲ್ ಟಾಸ್ಕ್, ಇನ್ನೊಂದು ಇನ್ನೊಂದು ಬಂದ್ಬಿಟ್ಟು ಮೈಂಡ್ ಟಾಸ್ಕ್. ಈ ಟಾಸ್ಕ್ ಕೊಟ್ಟಿದ್ದೇನೆ ಕಾರ್ತಿಕ್ ಅವರು ಮತ್ತು ವಿನಯ್ ಅವರು ಫಿಸಿಕಲ್ ಆಗಿ ಎಫೆಕ್ಟ್ ಆಗಿತ್ತು, ಅವರಿಗೆ ಸ್ವಲ್ಪ ಗಾಯಗಳಾಗಿದ್ದಾವೆ. ಆದ ಕಾರಣ ಇಂಥ ಟಾಸ್ಕ್ ಕೊಟ್ಟಿದ್ರು. ಕೊನೆಗೂ ಬಿಗ್ ಬಾಸ್ ಮತ್ತೆ ಅದನ್ನೇ ಆಲೋಚನೆ ಮಾಡಿ ಮತ್ತೆ ಫಿಸಿಕಲ್ ಟಾಸ್ಕ್ಗೆ ತಗೊಂಡ್ಬರ್ತಾ ಇದ್ರು. ಈ ಫಿಸಿಕಲ್ ಟಾಸ್ಕ್ ಅಲ್ಲಿ ಕೂಡ ತನೀಶ್ ಅವ್ರ ಟೀಮ್ ಗೆದ್ದಿದೆ ಅಂತ ಮೂಲಗಳು ಹೇಳ್ತಾ ಇದೆ. ನೈಂಟಿ ಟು ನೈಂಟಿ ಪರ್ಸೆಂಟ್ ಖಂಡಿತವಾಗ್ಲೂ ಸಂಗೀತ ಟೀಮ್ ಸೋತಿದೆ, ತನಿಷಾ ಟೀಮೇ ಗೆದ್ದಿದೆ ಅಂತ ಹೇಳ್ಬೋದು. ಮತ್ತೆ ಈ ಟೀಮ್ಗಳ ಗೆದ್ದಿರೋ ಬಿಗ್ ಬಾಸ್ ಆಲೋಚನೆ ಮಾಡಿದ್ದು ಕರೆಕ್ಟ್ ಆಗಿತ್ತ, ಮತ್ತೆ ಬಿಗ್ ಬಾಸ್ ಇಂತ ಟಾಸ್ಕ್ ಕೊಡಬಾರ್ದಾಗಿತ್ತ, ಮತ್ತೆ ನೀವ್ ಯಾರು ಸಪೋರ್ಟ್ ಮಾಡ್ತೀರಾ, ವೋಟ್ ಯಾರಿಗೆ ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಮತ್ತೆ ಮುಂದೆ ವೋಟಿನ ಒಂದು ಒಂದು ವಿಡಿಯೋ ಬರುತ್ತೆ. ಖಂಡಿತವಾಗ್ಲೂ ನಿನ್ನೆಗೆ ಇವತ್ತಿಗಿರುವ ವ್ಯಕ್ತಿಗಳು ಚೇಂಜ್ ಆಗ್ತಾ ಇದ್ರೆ ವೋಟ್ ರಿಸಲ್ಟ್ ಕೂಡ. ಮತ್ತೆ ಆ ಮುಂದಿನ ವಿಡಿಯೋದಲ್ಲಿ ಮಾತಾಡೋಣ. ಈ ಚಾನಲ್ ಯಾರು ಹೊಸ ನೋಡ್ತಾ ಇದ್ರೆ ಮಿಸ್ ಮಾಡ್ದೇನೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.